ಬೀಳಗಿ ತಾಲೂಕು ಕೊರ್ತಿ ಸಮುದಾಯ ಭವನದಲ್ಲಿ ನಡೆದ ಸ್ವರ ಸಾಮ್ರಾಟ ಸನಾದಿ ಅಪ್ಪಣ್ಣನವರ 150ನೇ ಜಯಂತಿ ಕಾರ್ಯಕ್ರಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸನಾದಿ ಅಪ್ಪಣ್ಣ ಕಲಾಕಾರ ಸಂಘ ಬೀಳಗಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಸಂಘದ 35ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಜಿಟಿ ಪಾಟೀಲ್, ಸನಾದಿ ಅಪ್ಪಣ್ಣ ಅವರ ಸಿನಿಮಾ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಇನ್ನಷ್ಟು ಪ್ರಸಿದ್ಧಿಯನ್ನ ಹೊಂದಿದ್ರು. ಅಪ್ಪಣ್ಣನವರ ಸಮಾಧಿ ವಾದನ ಕಲೆ ಎಂದು ನಶಿಸಬಾರದು ಎನ್ನುವ ಉದ್ದೇಶದಿಂದ ಅವರು ಕುಟುಂಬಸ್ಥರಾದ ಬಸವಂತಪ್ಪ ಶಹನಾಯಿ ಈ ವಾದನ ಕಲೆ ನುಡಿಸುವ ಇಡೀ ಕುಟುಂಬಸ್ಥರು ಎಂದಿಗೂ ಅವರನ್ನ ಜೀವಂತವಾಗಿ ಇಟ್ಟುಕೊಂಡಿದ್ದಾರೆ. ಕಾರ್ಯಕ್ರಮಗಳಲ್ಲಿ ಬೆಂಗಳೂರಿಂದ ಹಲವಾರು ಗಣ್ಯರು ಬಂದಿದ್ದಾರೆ. ಸ್ಥಳೀಯರು ಕಾರ್ಯಕ್ರಮಕ್ಕೆ ಬಂದಿದ್ರೆ ಸಮಾಜದ ಗೌರವಕ್ಕೆ ಧಕ್ಕೆಯಾಗುತ್ತೆ. ಸಮಾಜದಲ್ಲಿ ಒಗ್ಗಟ್ಟಿದ್ದರೆ ಸೌಲಭ್ಯವನ್ನ ಪಡೆಯಬಹುದು. ಇನ್ನು ಬೀಳಗಿ ನೆಲದಲ್ಲಿ ಜನಿಸಿದ ಕಂದಗಲ್ ಹನುಮಂತರಾಯ ಭವನ 50 ಲಕ್ಷ ಸನಾದಿ ಅಪ್ಪಣ್ಣನವರ ಭವನ ನಿರ್ಮಾಣಕ್ಕೆ ಮತ್ತು 20 ಲಕ್ಷ ಅನುದಾನ ಬಿಡುಗಡೆ ಮನವಿ ಮಾಡಿದ್ರು ಕೊಡುವ ಭರವಸೆ ನೀಡಿದ್ದಾರೆ ಹೊರತು ನನ್ನ ಕ್ಷೇತ್ರಕ್ಕೆ ಒಂದು ನಯಾ ಪೈಸೆ ಕೂಡ ಅನುದಾನ ಬಂದಿಲ್ಲ ಎಂದು ಸ್ವಪಕ್ಷದ ಸಚಿವ ಶಿವರಾಜ ತಂಗಡಗಿ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಭಾಗವಹಿಸಿದ್ರು.
ನಲ್ಲಿ ವಿಸಿಟ್ ಮಾಡಿದ್ದೆ ನಾನು. ಸ್ವಪ್ರೇರಣೆಯಿಂದ 25 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಇದು ಪ್ರಾರಂಭ, ಇದು ಪ್ರಾರಂಭ. ಇಂಥವ್ರನ್ನ ಜೀವಂತ ಇಡುವಂಥ ಜವಾಬ್ದಾರಿ ಜನಪ್ರತಿನಿಧಿಗಳ ಜೊತೆಗೆ, ಸರ್ಕಾರ ಜೊತೆಗೆ, ಸಮಾಜ ಸಾರ್ವಜನಿಕರದು ಇದೆ ಅನ್ನುವಂಥದ್ದನ್ನು ನಾನು ಪ್ರತಿಪಾದನೆ ಮಾಡ್ತೀನಿ. ಇವತ್ತು ಅಷ್ಟು ಕೂಡ ಹೋಗಿ ನನ್ನ ಪಲ್ಲವಿಯವರು ನಾನೇ ತಿಳ್ಕೊಂಡು ಒಂದು ಎರಡು ಸಲ ಮುಖ್ಯಮಂತ್ರಿಗಳ ಮನೆ ಹೋಗಿದ್ದೆ. ಅವರು ನಾನು ಅವ್ರು ನೋಡಿದ್ದಾರೆ.
ಮಾಡ್ಲಿಕ್ಕೆ ಆಗ್ತಿತ್ತಾ? ನಾನು ಒಂದು ಛಲವನ್ನ ತೊಟ್ಟಿದ್ದೇನೆ. ನನಗಾಗಿರ್ತಕ್ಕಂಥ ನೋವು, ಅನ್ಯಾಯ, ಧೋರಣೆ, ಶೋಷಣೆ, ಅವಮಾನ, ಅಪಮಾನ ನನ್ನ ಜನಕ್ಕಾಗಬಾರ್ದು. ಯಾಕೆ ಅಂತಂದ್ರೆ ಇವತ್ತು ಶಾಸನ ಬರೆಯುವಂತ ಸ್ಥಾನದಲ್ಲಿ ಶಾಸಕರಾಗಿ, MP ಆಗಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿರ್ಬೋದು, ಯಾವುದೇ ಒಂದು ಸ್ಥಾನದಲ್ಲಿ ನಮ್ಮ ಸಮುದಾಯದವರು ಇಲ್ಲ. Political power is the master key of development ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದ್ರೆ ಆ ಮಾಸ್ಟರ್ ಕೀನೇ ಇಲ್ಲ ನಮ್ಮ ಹತ್ರ. ಎಲ್ಲಿ ಬೆಳವಣಿಗೆ ಆಗತ್ತೆ? ಹಾಗಾಗಿ ಎಲ್ಲ ಹಿರಿಯರ ಸಮಾನ ಮನಸ್ಥಿತಿಯ ಸಹೋದರರೊಂದಿಗೆ, ನಮ್ಮ ಸಮುದಾಯದವರೇ ಆಗ್ಬೇಕಾಗಿಲ್ಲ, ಎಲ್ಲರ ವಿಶ್ವಾಸನ ಗಳಿಸ್ಕೊಂಡು ಅಧಿಕಾರವನ್ನು ಪಡ್ಕೊಳ್ಳೇಬೇಕು ಅನ್ನೋ ಒಂದು ದಿಟ್ಟತನದಿಂದ ನಾನು ಇವತ್ತು ಮುಂದಾಗಿದ್ದೇನೆ. ನನ್ನ ಸಮುದಾಯದ ಸೇವೆಯನ್ನು ಮಾಡಲಿಕ್ಕೆ ನಾನು ಪಣವನ್ನು ತೊಟ್ಟಿದ್ದೇನೆ. ಅದೇ ರೀತಿ ನನ್ನ ಜೊತೆಯಲ್ಲಿ ಎಲ್ಲರೂ ಸಹ ಇಚ್ಛಾಶಕ್ತಿಯಿಂದ ಅವರವರ ಕ್ಷೇತ್ರಗಳಲ್ಲಿ ನೀವು ಮುಂದಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸನಾದಿ ಅಪ್ಪಣ್ಣನವರ ಒಂದು ಸಮಾಧಿಯ ಜೀರ್ಣೋದ್ಧಾರ ಇರ್ಬೋದು, ಭವನ ಇರ್ಬೋದು, ಸಂಗೀತ ಕಾಲೇಜು ಇರ್ಬೋದು, ಅಥವಾ ಅವರ ಹೆಸರು.
ದಯವಿಟ್ಟು ತಮ್ಮ ಕಲಾ ಸೇವೆಯನ್ನ
ಮನವಿ ಪತ್ರವನ್ನ ಜಿಲ್ಲಾ ಕೊರಂ ಸಮಾಜದ
ತಮ್ಮ ವಾಹನವನ್ನು ನಿಲ್ಲಿಸಬೇಕು. ಎಲ್ಲರಿಗೂ ಹೇಳ್ತೀವಿ.
ದಯವಿಟ್ಟು ಇನ್ನು ಎರಡು.
ಸನಾದಿ ಅಪ್ಪಣ್ಣನವರಿಗೆ, ಸನಾದಿ ಅಪ್ಪಣ್ಣನವರಿಗೆ ಎಲ್ಲರನ್ನ ಆತ್ಮೀಯ.
ಹೆಮ್ಮೆ ಏನಕ್ಕಪ್ಪ ಅಂತಂದ್ರೆ, ಸ್ವರ ಸಾಮ್ರಾಟ, ಶಹನಾಯಿ ಮಾಂತ್ರಿಕ, ರಾಷ್ಟ್ರವಿಖ್ಯಾತಿ ಸನಾದಿ ಅಪ್ಪಣ್ಣನವರ ಒಂದು ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಗಳು, ನಾವೆಲ್ಲ ಆ ಸಮುದಾಯದವರು, ಕುಳೂರು ಅಂತ ಬಹಳ ಹೆಮ್ಮೆ ಆಗುತ್ತೆ, ಸಂತೋಷ ಪಡುವಂತ ವಿಚಾರ. ಒಂದು ಒಳ್ಳೆಯದನ್ನ ನಾವು ಹೆಂಗೆ ಹಂಚ್ಕೊಳ್ತೀವಿ ಅಲ್ಲ, ಎಷ್ಟು ಸಂಭ್ರಮದಿಂದ ಸಂಭ್ರಮಿಸ್ತೀವಿ. ನಾನು ಪಾಲ್ದಾರರು ಅದಕ್ಕೆ, ನಾನು ಪಾಲ್ದಾರರು, ನಾನು ಈ ಸಮುದಾಯದಲ್ಲಿ ಹುಟ್ಟಿದ್ದೀನಿ ಅಂತ ನಾನು ಅನ್ಕೊಂತೀನಿ, ವೇದಿಕೆ ಮೇಲಿರೋರು ಅನ್ಕೊಂತಾರೆ, ಹೊರಗಡೆ ಇರೋರು ಅನ್ಕೊಂತಾರೆ. ಯಾವುದೇ ಕೊಡುಗೆ ಇಲ್ಲದರು ಸಹ ನಾವು ಆ ಸಮುದಾಯದವರು ಅಂತ ದೊಡ್ಡದಾಗಿ ಹೇಳ್ತೀವಿ. ಆದ್ರೆ ನೋವು ಏನಕ್ಕೆ ಅಂತಂದ್ರೆ, ಅಂತ ಒಬ್ಬ ಸುಪ್ರಸಿದ್ಧ ಶ್ರೇಷ್ಠ ವ್ಯಕ್ತಿಯ ಕುಲದಲ್ಲಿ ಹುಟ್ಟಿ ಅವರ ಒಂದು 150ನೇ ಜನ್ಮದಿನೋತ್ಸವವನ್ನ ಅವರ ಒಂದು ಸಮಾಧಿಯ ಏನದು ಜೀರ್ಣೋದ್ಧಾರ.
ಅದಕ್ಕಾಗಿ ನಾವೆಲ್ಲ ಇಷ್ಟೊಂದು ಶ್ರಮ ಪಡಬೇಕಾಗಿದೆಯಾ? ಸ್ವತಂತ್ರ ಬಂದು 78 ವರ್ಷ ಆಗಿದೆ, ನಾವೆಲ್ಲ ಎಷ್ಟು ಮುಂದುವರೆದಿದ್ದೀವಿ? ಹಾಗಂತ ಸರ್ಕಾರ ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅಂತಲ್ಲ, ಧ್ವನಿ ಎತ್ತಿದ್ರೆ ಪರವಾಗಿಲ್ಲ ಅಂತಲ್ಲ, ಕಾಲ ಕಾಲಕ್ಕೆ ಆಯಾ ಸಮುದಾಯಗಳಿಗೆ ಏನೆಲ್ಲ ಸೌಲಭ್ಯಗಳನ್ನ ಕೊಡಬೇಕು, ಏನೆಲ್ಲ ವ್ಯವಸ್ಥೆಗಳನ್ನ ಕೊಡಬೇಕು. ನಾನು ಒಂದು ಪಕ್ಷದಲ್ಲಿ ಕೆಲಸ ಮಾಡ್ತಿದ್ರು ಸಹ ಎಲ್ಲ ಪಕ್ಷಗಳ ಬಗ್ಗೆ ನಾನು ಹೇಳ್ತೇನೆ, ಎಲ್ಲರೂ ಮಾಡ್ತಾ ಬಂದಿದ್ದಾರೆ. ಆದ್ರೆ ಅದನ್ನು ಪಡ್ಕೊಳ್ಳೋ ಅಂತ ಇಚ್ಛಾಶಕ್ತಿ ಯಾರಲ್ಲಿರ್ಬೇಕು ಅಂತಂದ್ರೆ ನಮ್ಮಲ್ಲಿರ್ಬೇಕು. ನಮ್ಮಲ್ಲಿ ಆ ಇಚ್ಛಾಶಕ್ತಿ ಯಾವಾಗ ಬರುತ್ತೆ ಅಂತಂದ್ರೆ, ಏ ನೋಡಪ್ಪ, ಪಲ್ಲವಿ ಒಂದು ಬೆನ್ಸ್ ಕಾರ್ ತಗೊಂಡ್ಬಿಟ್ಟಿದ್ದಾಳೆ, ಡೀಸೆಲ್ ತಗೊಂಡ್ಬಿಟ್ಲು, ನೋಡಿ ಕೂರಿಸ್ಬೇಕು, RTI ಹಾಕ್ಬೇಕು, ಇದು.
ಅವರು ಜೀವಂತರಿದ್ದರೆ ರಾಜ್ಕುಮಾರ್ ಇಷ್ಟು ಬೆಳಕಿಗೆ ಬರ್ತಿದ್ದಿಲ್ಲ. ಅಷ್ಟು ಪ್ರತಿಭಾವಂತ ಕಲಾವಿದರು ಬೀಳಗಿಯವರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ ನಾನು. ಆದ್ರೆ ಅವ್ರಿಗೆ ಇಲ್ಲಿ ಮಧುರಾಜ್ ಅವ್ರ ಬಗ್ಗೆ ಕೆಲವೇ ಜನರಿಗೆ ಗೊತ್ತಿದೆ. ಯಾವುದೋ ಒಂದು ಕಾಯಿಲೆಗೆ ಬಲಿಯಾಗಿ ಒಳ್ಳೆಯ ಚಿಕ್ಕ ವಯಸ್ಸಿನಲ್ಲಿ ತೀರ್ಕೊಂಡು ಹೋದರು ಅವರು. ಇರಲಿ, ಪರವಾಗಿಲ್ಲ. ಆದರೆ ಇವತ್ತು ನಾವೊಂದು ಪ್ರಶ್ನೆ ಕೇಳ್ತೇನೆ ಸಮಾಜ ಮುಖಂಡರಿಗೆ. ಸನಾದಿ ಅಪ್ಪಣ್ಣನವರ ಸಿನಿಮಾ ಮಾಡಿ ರಾಜ್ಕುಮಾರ್ ಅವರು ಇನ್ನಷ್ಟು ಪ್ರಸಿದ್ಧಿಯನ್ನು ಹೊಂದಿದರು, ಅವ್ರ ಕೊಡುಗೆ ಏನಂತ ಪ್ರಶ್ನೆ ನಿಮ್ಗೆ ಕೇಳಬೇಕು. ನೀವು ಯಾಕೆ ಸುಮ್ಮ ಕುಂತೀರಿ? ಕಲೆಗಾಗಿ ಅವರು ಜೀವನವನ್ನೇ ಮುಡಿಪಾಗಿ ಇಟ್ಟಿರ್ಬೋದು, ಯಾರು? ರಾಜ್ಕುಮಾರ್ ಅವರು. ಆದರೆ ಸನಾದಿ ಅಪ್ಪಣ್ಣ ಹೆಸರ ಮೇಲೆ ಬೆಳಕಿಗೆ ಬಂದ ಬಳಿಕ ಒಮ್ಮೆಲೆ ಅವ್ರ ಕುಟುಂಬದವ್ರು ಬಂದು ಅವ್ರು ಏನು ಮಾಡೋದು ಬೇಕಾಗಿಲ್ಲ, ದುಡ್ಡು ಕೊಡೋದು ಬೇಕಾಗಿಲ್ಲ. ಇಲ್ಲಿ ಬಂದು ಅಪ್ಪಣ್ಣವರು ಇದಕ್ಕೆ ಮನೆಗೆ ಆಗಲಿ ಅವ್ರ ಸಮಾಧಿಗೆ ಆಗಲಿ ದರ್ಶನ ಕೊಟ್ಟಿದ್ರಂದ್ರೆ ಅದಕ್ಕೊಂದು ಇನ್ನೂ ಹೆಚ್ಚಿನ ಮಹತ್ವ ಬರ್ತಿತ್ತು. ಅದನ್ನು ಆ ಕೆಲಸ ನೀವು ಮಾಡಬೇಕು. ಈ ಶಿವಣ್ಣ ಆಗಲಿ ಮತ್ತೊಬ್ಬರಾಗಲಿ ಅವ್ರು ಯಾರ್ಯಾರು ಮಕ್ಕಳದಾರಲ್ಲ, ಅವ್ರು ಹೋಗಿ ಕೇಳಿ ಸಮಾಜದವ್ರು, ಸನಾದಿ ಅಪ್ಪಣ್ಣವ್ರ ಹೆಸರ ಮೇಲೆ ನೀವು ಬೆಳಕಿಗೆ ಬಂದಿದೆ ಕುಟುಂಬ, ದಯಮಾಡಿ ಒಂದು ಸ್ವಲ್ಪ ಹೊಳ್ಳಿ ನೋಡ್ರಿ ಅಂತ ತಿಳ್ಕೊಂಡು ಹೇಳಿ. ಏನೋ ಅವರು ಸಹಾಯಕ್ಕೆ ಬರ್ಬೋದು ನಿಮ್ಮ ಸಹಾಯಕ್ಕೆ. ಇತಿಹಾಸ ಓದುವುದಷ್ಟೇ ಆಗಬಾರ್ದು, ಇತಿಹಾಸದ ಸೃಷ್ಟಿಯನ್ನು ಮಾಡ್ಬೇಕಾಗಿ ನಾವು. ಆದ್ರೆ ಒಂದು ಮಾತು ಬಸವರಾಜ್ ಅವರು.
ಎಲ್ಲಿ ನಾವು ಕೇಳ್ಕೊಳಕ್ ಜಾಗ ಇಲ್ಲ, ಏನಿಲ್ಲ. ಆ ರೀತಿಯಾಗಿರ್ತಕ್ಕಂಥ ಅವಶ್ಯಕತೆಗಳು ನಮ್ಮ ಅವಕಾಶಗಳು ಕೂಡ ನಮ್ಗೆ ಅಲ್ಲಲ್ಲಿ ಸಿಗ್ತಾ ಇಲ್ಲ. ಏನಾರ ಕೇಳಕ್ ಹೋದ್ರೆ ಎಷ್ಟು ಮಂದಿ ಅದಾರಪ್ಪ ನಿಮ್ಮ ವೋಟರ್ ಅಂತಾರ, ನಾವು ತಪ್ಪಾಗಿ ಓಟಾಗೈತಿ. ಆದ್ರೆ ನಾನು ಒಂದ್ ಮಾತು ಹೇಳ್ತೀನಿ, ದೇಶದಲ್ಲಿ 100%
ಈ ಒಂದು ಆಚರಣೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳ ಚರಣಾರವಿಂದಗಳಿಗೆ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸನಾದಿ ಅಪ್ಪಣ್ಣನವರ ಮೊಮ್ಮಗನಾಗಿರ್ತಕ್ಕಂಥ ಬಸವರಾಜಪ್ಪ ಅವರೇ, ಹಾಗೆ ಅವರ ಮರಿಮಗನಾಗಿರ್ತಕ್ಕಂಥ ಪುಟ್ಟರಾಜು ಅವರೇ, ಹಾಗೆ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಅಖಿಲ ಕರ್ನಾಟಕ ಕುರುಬ ಮಹಾಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಸಮಾನರಾಗಿರ್ತಕ್ಕಂಥ ಶಿವಾನಂದ ಭಜಂತ್ರಿಗಳವರೇ, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ SC ST ಅಲೆಮಾರಿ.